ಒಂದ್ಸರಿ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇದೀಗ ನಮ್ಮ ಕಾರ್ಯಕ್ರಮಕ್ಕೆ
ಮಾಮ, ಹಾ, ಗಿಚ್ಚೈತೆ ನೋಡಿ ಈ ಕಡೆ ಮಾಮ. ಏ ಮಾಮ.
ಜೋರಾಗಿ ಜನಪ್ರಿಯ ನಾಯಕಿಯಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀಯುತ ಪ್ರಿಯಾಂಕಾ ಜಾರಕಿಹೊಳಿ ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ಅವರನ್ನ ಗೌರವದಿಂದ ವೇದಿಕೆಗೆ ಬರಮಾಡಿಕೊಳ್ಬೇಕು ಸರ್. ಗೌರವದಿಂದ ಸರ್ ವೇದಿಕೆಗೆ ಬರಮಾಡಿಕೊಳ್ಬೇಕು ಸರ್. ವೇದಿಕೆಗೆ ನೋಡಿ ಸರ್, ಬಲಭಾಗದಲ್ಲಿ ತಂಗಿಯನ್ನು ಕರ್ಕೊಂಡು ವೇದಿಕೆಗೆ ಬರಬೇಕು. ನೋಡಿ ಸರ್, ಇದೇ ಸಂಸ್ಕೃತಿ, ಭಾರತ್ ಮಾತೆಯ ಸಂಸ್ಕೃತಿ. ತಂದೆಯವರಿಗೆ, ಹಿರಿಯರಿಗೆ ಭೇಟಿಯಾಗಿ ನಾವು ವೇದಿಕೆಗೆ ಕರ್ತಾ ಇದ್ದೀವಿ ಸರ್. ಎಲ್ಲರೂ ಕೂತ್ಕೊಳ್ಳಿ ಸರ್. ಸರ್, ಎಲ್ಲರೂ ಕೂತ್ಕೊಳ್ಬೇಕು ಸರ್. ಎಲ್ಲರೂ ಕೂತ್ಕೊಳ್ಳಿ ಸರ್. ನಿಮ್ಮೆಲ್ಲರ ಇವತ್ತಿನ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಜಾರಕಿಹೊಳಿ ಅವರು ವೇದಿಕೆಗೆ ಬರ್ತಾ ಇದ್ದಾರೆ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್ ಪ್ರಿಯಾಂಕಾ ಅವರಿಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ. ಆದ್ಮೇಲೆ ಎಲ್ಲರೂ ಶಾಂತಿಯಿಂದ ಕೂತಿರ್ಬೇಕು. DS Naik ಅವರು ಕೂಡ ವೇದಿಕೆಗೆ ಬರಬೇಕು. ಅದೇ ತರನಾಗಿ ರಾಮಣ್ಣ ಗಸ್ತಿ ಅವರು, NS Chowla ಸಾಹೇಬರು, NS Chowla ಅವರು, ಇನ್ನು ದಸ್ತಗೀರ್ ಕರೂರ್ ಅವರು ಕೂಡ ವೇದಿಕೆಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ ಸರ್. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಅವರವರನ್ನೇ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲಾ ಗಣ್ಯಮಾನ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ ಸರ್.